ಚೀಟಿ ಹಣವನ್ನು ತಿಂದು ನೀರು ಕುಡಿಯುತ್ತಿರುವ ವನಿತನಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಬೇಕೇ ಬೇಕು.
ಕೆಆರ್ಪುರಂ ಪೊಲೀಸರೇ ನ್ಯಾಯ ಕೊಡಿಸಿ ಪ್ಲೀಸ್. ವನಿತಾ ನಂಬಿ ಚೀಟಿ ಹಾಕಿದವರು ಬೀದಿ ಪಾಲು. ಲಕ್ಷಾಂತರ ರು ಚೀಟಿ ದುಡ್ಡು ಪಂಗನಾಮ. ಪೊಲೀಸರಿಗೂ ಹೆದರಲ್ಲ, ಚೀಟಿದಾರರನ್ನು ಕೇರ್ ಮಾಡಲ್ಲ.
ಕಳ್ಳಿ ಕಳ್ಳಿ.
ನಾನು ಕೊಡಲ್ಲ. ನಾನು ಬೆಂಗಳೂರಿಗೆ ಬಂದಿರೋದೇ ಬೆಂಗಳೂರಲ್ಲಿ ಇಂಥ ದಡ್ರಿದ್ದಾರೆ ಅಂತಾನೆ. ದಡ್ರು ಮೋಸ ಹೋಗೋವರೆಗೂ ನಾನು ಮೋಸ ಮಾಡ್ತೀನಿ. ನಾನು ಬೆಂಗಳೂರಿಗೆ ದುಡ್ಡು ಮಾಡಕ್ ಬಂದಿದ್ದೀನಿ. ಒಬ್ರಿಗೆ ಒಂದ್ ರೂಪಾಯಿ ಮಾಡಲ್ಲ, ಕೊಡಲ್ಲ.
ಚೆಕ್ ಕೊಡಿ ಮೇಡಮ್,
ಏನ್ ಮಾಡ್ತೀರಾ ಮಾಡ್ಕೊ.
ಏನ್ ಕಿತ್ಕೋತೀರಾ ಕಿತ್ಕೊಳ್ಳಿ, ಪೊಲೀಸಿಗೆ ಹೋಗ್ತೀರಾ ಹೋಗಿ, ಏನ್ ಕಿತ್ಕೋತೀರಾ ಕಿತ್ಕೊಳ್ಳಿ ಅಂತಾಳೆ.
ಮಂಗಳೂರಲ್ಲಿ ಮಂಗಳೂರಲ್ಲಿ ಏನು
ಏನ್ ಮಾಡೋದು?
ಚೆಕ್ ಚೆಕ್ ತೋರಿಸಿ.
ಮಾಡ್ಕೊಳಕ್ಕಾಗಲ್ಲ.
ಅಲ್ಲ, ಚೆಕ್ ತೋರಿಸ್ದೆ.
ಏನ್ ಮಾಡ್ತೀರಾ ಮಾಡ್ಕೊ.
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸಿಗೆ ಅಲ್ಲಿ ಇಲ್ಲಿ ಲಂಚ ಕೊಟ್ಬಿಟ್ಟು ಅವ್ರನ್ನ ಇದ್ ಬುಟ್ಟಿಗೆ ಹಾಕೊಂಡು ಸುಮ್ನೆ ಅವ್ರು ನಮ್ಮ ಹತ್ರ ನಾಟಕ ಆಡ್ತಾರೆ ಪೊಲೀಸ್. ಆಯ್ತು ನಿಮಗೆ ಕೊಡ್ತೀವಿ, ಇಷ್ಟು ತಿಂಗ್ಳು ಟೈಮ್ ಕೊಡಿ ಕೊಡಿ ಅಂತ ಮತ್ತೆ ಒಳಗಡೆ ಬಿಟ್ಟು ಕಳಿಸ್ತಾ ಇರ್ತಾರೆ ಅವಳನ್ನ.
ಎಷ್ಟು ದಿನದಿಂದ ಈ ತರ ನಡೀತಾ ಇದೆ?
ದುಡ್ಡೆಲ್ಲ ಕೊಟ್ಟಿಲ್ಲ ಸ್ಟೇಷನ್ ತಿರುಗ್ತಾ ಇರೋದೇ.
ತಿಂಗಳ ಎರಡ್ ಸಾವಿರದ ಇಪ್ಪತ್ತೆರಡರಿಂದ.
ನಾವು ಎಷ್ಟು ಸಲ ಸ್ಟೇಷನ್ಗೆ ಹೋಗಿದ್ವಿ ಮೇಡಮ್.
ಸ್ನೇಹಿತರೆ, ಚೀಟಿ ವ್ಯವಹಾರ ಅಂದರೆ ನಿಮಗೆ ಗೊತ್ತೇ ಇದೆ ಅಲ್ವೇ? ಐದು ಲಕ್ಷ ಹತ್ತು ಲಕ್ಷ ಚೀಟಿ ನಡೆಸೋದು, ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಅಥವಾ ಇಪ್ಪತ್ತೈದು ಜನ ಸದಸ್ಯರಿರ್ತಾರೆ. ಅದರಲ್ಲಿ ಬಹುತೇಕ ಎಲ್ಲರೂ ಬಡವರೇ ಆಗಿರ್ತಾರೆ. ತಿಂಗಳೆಲ್ಲ ದುಡಿದು ತಂದ ಹಣವನ್ನು ಚೀಟಿ ಮಾಲೀಕರಿಗೆ ಸುರಿದಿರ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋ ಅಥವಾ ಮದುವೆಗೋ ಸೇವಿಂಗ್ಸ್ಗಾಗಿ ಈ ರೀತಿ ಬಡವರು ಚೀಟಿಯನ್ನು ಆಶ್ರಯಿಸಿರ್ತಾರೆ. ಹೀಗೆ ಚೀಟಿ ವ್ಯವಹಾರ ನಡೆಸುವ ಚೀಟಿ ಓನರ್ಗಳು ಅದೆಷ್ಟೋ ಜನರಿಗೆ ಚೀಟಿ ಹಣವನ್ನು ಕಟ್ಟಿಸಿಕೊಂಡು ಮೋಸ ಮಾಡಿರುವ ಪ್ರಕರಣ ಸಾಕಷ್ಟಿವೆ. ಇಲ್ಲೂ ಕೂಡ ಅಂತಹದೇ ಮತ್ತೊಂದು ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಕೆ ಆರ್ ಪುರಂ ವ್ಯಾಪ್ತಿಯಲ್ಲಿ ಹೀಗೆ ರಸ್ತೆಯಲ್ಲಿ ನಿಂತು ಪ್ರೊಟೆಸ್ಟ್ ಮಾಡ್ತಿರುವ ಇವರೆಲ್ಲರೂ ಕೂಡ ಚೀಟಿಯ ಹಣ ಕಟ್ಟಿ ಮೋಸ ಹೋಗಿರುವವರು. ಹಿಂದೆ ಫೋಟೋದಲ್ಲಿ ಕಾಣ್ತಿದೆಯಲ್ಲ ವನಿತಾ, ಈಕೆಯೇ ಚೀಟಿ ಕಳ್ಳಿ. ಬಡವರ ದುಡ್ಡು ನುಂಗಿ ಇದೀಗ ಚೀಟಿ ದುಡ್ಡು ಕೊಡದೆ ತಲೆ ಮರೆಸ್ಕೊಂಡು ತಿರುಗಾಡ್ತಿದ್ದಾಳೆ.
ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಮ್ಮ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆದರು. ಎಕ್ಸ್ಪೈರ್ಡ್ ಆಗಿದ ತಕ್ಷಣ ಅವಳದ್ದು ಎರಡು ಬಟ್ಟೆ ಶಾಪ್ ಇತ್ತು. ನಿಮ್ಮ ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ, ಬನ್ನಿ ಮನೆ ನನ್ನ ಶಾಪ್ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡ್ಲು ಶಾಪ್ ಶಾಪಿಗೆ. ನಾನು ಹೋದೆ, ಏನು ಮಾಡೋದು ಮನೇಲಿ ಇದ್ಬಿಟ್ಟು, ನೋಡೋಣ ನನಗೂ ಸ್ವಲ್ಪ ಅನುಭವ ಆಗಲಿ ಅಂತ ಹೋದೆ. ಹೋಗಿ ಒಂದು ಹದಿನೈದು ದಿವಸ ಆಗಿಲ್ಲ, ಸ್ವಲ್ಪ ಅಮೌಂಟ್ ಏನಾದರೂ ಇದೆ, ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಮೌಂಟ್ ಇದ್ದರೆ ಕೊಡಿ ಅಂತ ಕೇಳಿದ್ಲು. ನನ್ನ ಹತ್ರ ಕ್ಯಾಶ್ ಏನಿಲ್ಲ ಮೇಡಮ್, ನನ್ನ ಹತ್ರ ಒಡವೆ ಇದೆ, ನಾನು ಒಡವೆ ಕೊಟ್ಬಿಡ್ತೀನಿ ಅಂತಂದೆ. ಒಡವೆನ ತಾಳಿ ಸಮೇತ ಬಿಚ್ಚಿರಲಿಲ್ಲ ಮೇಡಮ್. ಚೈನು ಒಡವೆನ ಇಸ್ಕೊಂಬಿಟ್ಲು, ಒಡವೆ ಎರಡು ರಿಂಗ್ ಎಲ್ಲ ಇಸ್ಕೊಂಬಿಟ್ಟು ಅವ್ರಿಗೆ ಗೊತ್ತಿರೋರು ಭಾಗ್ಯ ಅಂತ ಬಂದಿದ್ದರು. ಅವರು ಇದು ಯಾವುದೋ ಒಂದು ಫೈನಾನ್ಸಲ್ಲಿ ತೊಗೊಂಡೋಗಿ ಅಡ ಇಟ್ಬಿಟ್ಟು ಎರಡು ಲಕ್ಷ ಮೂವತ್ತು ಸಾವಿರ ತಗೊಂಡ್ಲು. ಮೂವತ್ತು ಸಾವಿರ ತೊಗೊಂಡು ಆಮೇಲೆ ನಿನಗೆ ಮೂವತ್ತು ಸಾವಿರ ಲೋನ್ ಆಗ್ತಾಯಿದೆ, ಮೂವತ್ತು ಸಾವಿರ ಕ್ಯಾಶ್ ಕೊಟ್ಬಿಡ್ತೀನಿ, ಚೆಕ್ಕಲ್ಲಿ ಬರೆಯೋದು ಬೇಡ, ಎರಡು ಲಕ್ಷ ಬರೀತೀನಿ ಅಂದ್ಬಿಟ್ಟು ಚೆಕ್ಕಲ್ಲಿ ಎರಡು ಲಕ್ಷ ಬರೆದ್ಲು.
ಆಮೇಲೆ ಕೇಳಿದರೆ ಇಲ್ಲ ನಾಳೆ ಲೋನ್ ಆಗುತ್ತೆ ಇರೋ ಕೊಡ್ತೀನಿ, ನಾಡ್ದು ಲೋನ್ ಆಗುತ್ತೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ತಿಂಗ್ಳು ಹಿಂಗೆ ಯಾಮರ್ಸಿದ್ಲು. ಮತ್ತು ನನಗೇನೋ ಅವಳ್ದೊಂದು ಚೂರು ವಿಷಯ ಗೊತ್ತಾಯಿತು. ಕೇಳಿದ ತಕ್ಷಣ ನಾವೇನೋ ಸ್ವಲ್ಪ ಗದ್ರಿ ಜೋರು ಮಾಡಿ ಕೇಳಿದ ತಕ್ಷಣ, ನಾನು ನಿನ್ನೆ ಎಲ್ಲಿ ಕೊಟ್ಟಿದ್ಯಾ ದುಡ್ಡನ್ನ, ಏನು ಹೋಗಿ ಇಸ್ಕೋ, ಯಾರ ಹತ್ರ ಕೇಳ್ತೀಯ ಅವ್ರ ಹತ್ರ ಇಸ್ಕೋ ಹೋಗು, ಯಾರು ನಿನ್ಗೆ ಸಪೋರ್ಟ್ ಮಾಡಿದ್ರೆ ಅವ್ರ ಹತ್ರ ಇಸ್ಕೋ ಹೋಗು, ಹಾಗೆ ಹೀಗೆ ನೀನು ಏನು ಮಾಡ್ಕೋತೀಯ ಮಾಡ್ಕೊ ಹೋಗು ಅಂತ ಆವಾಜ್ ಹಾಕಿದ್ಲು. ಆಮೇಲೆ ಆ ದುಡ್ಡು ಇಲ್ಲ, ಒಡವೆನೂ ಇಲ್ಲ. ಒಡವೆ ನಾನು ತಗೊಂಡೆ ಬಿಡಿ, ನನ್ನ ನಾನು ಸ್ವಂತ ದುಡಿದು ಬಿಟ್ಟು ನಾನು ತಗೊಂಡೆ ಒಡವೆನ, ಅವಳು ಕೊಟ್ಟಿಲ್ಲ ಏನಿಲ್ಲ ದುಡ್ಡು. ಮತ್ತು ಎರಡು ನನಗೊಂದು ಮೂರು ಲಕ್ಷ ಹತ್ತತ್ರ ಬರಬೇಕು ಮೇಡಮ್, ಎರಡು ಗೋಲ್ಡ್ ರಿಂಗು, ಎರಡು ಲಕ್ಷ ಮೂವತ್ತು ಸಾವಿರ ಕ್ಯಾಶ್ ಇದು ಕೊಟ್ಟಿದ್ದು, ಒಡವೆ ಇಟ್ಟು ಕೊಟ್ಟಿದ್ದು. ಮತ್ತು ನಾನು ಇಂಟ್ರೆಸ್ಟು ಅವಾಗಿಂದ ಮೂರು ಮೂರು ಸಾವಿರ ತಿಂಗ್ಳಿಗೆ, ಪ್ರತಿ ತಿಂಗಳು ಮೂರು ಮೂರು ಸಾವಿರ ನಾನು ಇಂಟ್ರೆಸ್ಟ್ ಕಟ್ಕೊಂಡು ಹೋಗ್ತಾ ಇದ್ದೆ ಒಡವೆಗೆ.
ಕೇಳಿದ್ರಲ್ಲ, ವನಿತಾ ಎಂಬ ಮಹಿಳೆಯಿಂದ ಹೀಗೆ ಚೀಟಿ ದುಡ್ಡು ಕಟ್ಟಿ ಮೋಸ ಹೋದವರ ಮಾತುಗಳನ್ನ. ದುಡ್ಡು ಕೇಳಿದ್ರೆ ಆವಾಜ್ ಆಗ್ತಾಳಂತೆ, ಏನ್ ಮಾಡ್ತೀರೋ ಮಾಡ್ಕೊಳ್ಳಿ ಹೋಗಿ ಅಂತ ದಿಮಾಕ್ ತೋರಿಸ್ತಾಳಂತೆ. ಮನೆ ಹತ್ರ ಬಂದ್ರೆ ಕೈಗೂ ಸಿಗೋದಿಲ್ಲ, ತಲೆ ಮರೆಸ್ಕೊಂಡು ತಿರುಗಾಡ್ತಿರ್ತಾಳೆ. ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತೀವಿ ಅಂದ್ರೂ ಅವರಿಗೂ ಕೇರ್ ಮಾಡೋದಿಲ್ಲ. ಪೊಲೀಸ್ ಠಾಣೆಯಲ್ಲಿಯೂ ತನ್ನ ದರ್ಬಾರ್ ಮೆರೆಸ್ತಾಳಂತೆ.
ಒಂದು ಒಂದೂವರೆ ಲಕ್ಷ ತನಕ ಕೂಗ್ಬಿಡೋದು ಆಯಮ್ಮನೆ.
ಓಕೆ.
ಅವಾಗ ದುಡ್ಡು ಎಲ್ಲರ ಹತ್ರನೂ ಕಟ್ಸ್ಕೊಳೋದು, ಕಟ್ಸ್ಕೊಂಡು ಚೀಟಿ ದುಡ್ಡು ಕೊಡ್ತಾ ಇರಲಿಲ್ಲ. ಕೇಳಿದ್ರೆ ಆಮೇಲೆ ಲಾಸ್ಟಲ್ಲಿ ಚೀಟಿ ಎತ್ತೋ ಮೂಮೆಂಟ್ಗೆ ಇಲ್ಲ ಸರ್ ಚೀಟಿ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅವರು ಇವ್ರು ದುಡ್ಡು ಕಟ್ಟಲಿಲ್ಲ, ಕೊಡ್ತೀನಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂದ್ಬಿಟ್ಟು ಲಾಸ್ಟ್ ಚೀಟಿ ದುಡ್ಡು ಕೊಡಲಿಲ್ಲ. ಮತ್ತು ಕೈ ಬದಲು ದುಡ್ಡು ಇಸ್ಕೊಂಡಿದ್ರು ಒಂದು ಮೂರು ನಾಲ್ಕು ಲಕ್ಷ, ಅದು ಸಹ ಕೊಡಲಿಲ್ಲ. ಕೇಳಿದ್ರೆ ನಾನು ಸ್ಟೇಷನಲ್ಲಿ ಅವಾಗ ರಮ್ಯ ಅವರಿದ್ರು.
ಹ್ಮ್
ಆ ರಮ್ಯ ಅವ್ರು ಏನು ಮಾಡಿದ್ರು, ಆಯಿತು ನಾನು ಇದು ಮಾಡ್ಕೊಂಡು ಇದು ಮಾಡ್ತೀನಿ ಏನೋ ವಸೂಲಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ರಮ್ಯ ಅವರು ದುಡ್ಡು ತೊಗೊಂಡು ಒಳಗಡೆನೆ ಅವ್ರಿಗೆ ಎಫ್ ಐ ಆರ್ ಮಾಡಿದ್ರು. ಎಫ್ ಐ ಆರ್ ಮಾಡಿ ಬೇಲ್ ನೀನು ಹೋಗ್ಬಿಡು ಒಂದು ತಿಂಗಳು, ನಾನು ಬೇಲ್ ಮಾಡ್ಕೊಡ್ತೀನಿ ನೀನು ಆಮೇಲೆ ಬಾ ಅಂತ ಹೇಳ್ಬಿಟ್ಟು ಬೇಲ್ ಮಾಡಿಸಿ ಅವಳನ್ನ ಇದು ಮಾಡಿ ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆ ಚೀಟಿ ದುಡ್ಡು ಬರಲಿಲ್ಲ. ಕೇಳಿದ್ರೆ ನಾನು ಕೊಡಲ್ಲ, ಏನು ಮಾಡ್ಕೊಂತೀರ ಮಾಡ್ಕೊಳ್ಳಿ. ಅವ್ರ ಮಗಳು ಸಹ ಈಗ ಎಲ್ಲೋ ನಿಧಿ ಅಂದ್ಬಿಟ್ಟು ಮಂಗಳೂರಲ್ಲೆಲ್ಲ ಓದ್ತಿದ್ದಾಳೆ
ಅವಳಿಗೆ ಧೈರ್ಯ.
ಓಕೆ
ಯಾವುದೋ ಕಾಲೇಜಲ್ಲಿ. ನನ್ನ ಮಗಳನ್ನ ನಾನು ಓದಿಸೋದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ, ನಾನು ದುಡ್ಡು ಕೊಡಲ್ಲ.
ಓಕೆ
ಇದೇ ಥರ ಸಿಗ್ದವ್ರಿಗೆಲ್ಲ ನಾನು ನಾಮ ಹಾಕಿ ಹೋಗ್ತಾ ಇರ್ತೀನಿ. ಈಗ ಈ ಏರಿಯಾ ಆಯ್ತು, ಅಯ್ಯಪ್ಪ ನಗರ ಆಯಿತು, ಈಗ ಬೆಳ್ತೂರ್ಗೆ ಹೋಗಿದ್ದೀನಿ.
ಹಾಂ.
ಅಲ್ಲಿ ಯಾರು ಸಿಗ್ತಾರೋ ಹೊಸಬ್ರನ್ನ ಅವ್ರನ್ನ ಹಿಡಿದು ಅವ್ರ ಹತ್ರ ದುಡ್ಡು ತೊಗೊಳೋದು. ನೆಕ್ಸ್ಟ್ ಊಡಿಗೆ ಹೋಗೋದು, ಅಲ್ಲಿ ಒಂದು ಅಂಗಡಿ ಮಾಡೋದು, ಅಲ್ಲಿ ಅವ್ರ ಹತ್ರ ದುಡ್ಡು ತೊಗೊಳೋದು. ಈ ಥರ ತೊಗೊಂಡು ತೊಗೊಂಡು ಜನಗಳಿಗೆಲ್ಲ ನಾಮ ಹಾಕ್ತಾರೆ. ಅದರಿಂದ ಯಾರು ಅವಳನ್ನ ನಂಬೇಡಿ ಅಂದ್ಬಿಟ್ಟು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕೇಳಿದ್ರಲ್ಲ, ಎಂತಹ ಖತರ್ನಾಕ್ ಕಳ್ಳಿ ಮೋಸಗಾತಿ ಈ ವನಿತಾ ಅಂತ. ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಕೇರ್ ಮಾಡೋದಿಲ್ಲ ಅನ್ನುವಷ್ಟು ದರ್ಪವನ್ನ ಮೆರೆತಿದ್ದಾಳೆ. ಇಂಥವರಿಗೆ ಪೊಲೀಸರೇ ರಕ್ಷಣೆ ಕೊಡ್ತಿದ್ದಾರೆ ಎಂದು ಹೇಳ್ತಾರೆ ಸ್ಥಳೀಯರು. ಇದಕ್ಕಿಂತಲೂ ದುರಂತ ಮತ್ತೊಂದು ಬೇಕೆ? ಸಾರ್ವಜನಿಕರಿಗೆ ಮೋಸವಾದಾಗ ರಕ್ಷಣೆ ನೀಡಬೇಕಾದವರು ಪೊಲೀಸರೇ ಹೀಗೆ ಮೋಸಗಾತಿಗೆ ರಕ್ಷಣೆ ನೀಡಿದರೆ ಹೇಗೆ ಸ್ವಾಮಿ?
ಸಾರ್ವಜನಿಕರಿಂದ ಚೀಟಿ ಹಾಕ್ಸ್ಕೊಳ್ಳೋ ವಿಚಾರವಾಗಿ ಅವರ ದುಡ್ಡನ್ನ ಗುಳುಂ ಮಾಡೋದ್ರ ಮುಖಾಂತರವಾಗಿ ಇವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಟ್ಟಂಥ ಹಣನೂ ಸಹ ಇವತ್ತು ಕೈಗೆ ಸಿಗ್ತಾ ಇಲ್ಲ. ನಮ್ಮ ಕೆ ಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಹೋಗಿ ಇದ್ರ ಬಗ್ಗೆ ದೂರನ್ನು ಸಹ ಕೊಟ್ಟಿದ್ದರು. ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಏನು ಚೀಟಿಗೆ ಒಳಗಾದಂಥವ್ರು ಭಾಳ ನೊಂದು ಅಲ್ಲಿನ ಪೊಲೀಸ್ ಅಧಿಕಾರಿಗಳನ್ನ ನಂಬಿ ಅವರಿಗೆ ದೂರನ್ನ ಕೊಟ್ಟಿದ್ದರು. ಆ ದೂರನ್ನ ಕೊಟ್ಟಂಥ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ಇವರಿಂದ ಹಣವನ್ನು ತಗೊಳ್ಳೋದ್ರ ಮುಖಾಂತರವಾಗಿ ಈಕೆಯನ್ನು ಬಿಡುಗಡೆ ಮಾಡಿಸೋ ಮುಖಾಂತರವಾಗಿ ಒಂದು ತಿಂಗಳು ಗಡುವನ್ನ ಕೊಟ್ಟರು ಚೀಟಿದಾರರಿಗೆ. ಒಂದು ತಿಂಗಳಾದ ನಂತರ ಮತ್ತೆ ಹೋಗಿ ಕೇಳಿದ್ದಕ್ಕೆ ಅವರು ನ್ಯಾಯಾಧೀ ಕೋರ್ಟ್ಗೆ ಹೋಗೋದ್ರ ಮುಖಾಂತರವಾಗಿ ನಾನು ನನ್ನ ಚೆಕ್ ಬುಕ್ ಕಳವಾಗಿದೆ, ನನ್ನ ಚೆಕ್ ಬುಕ್ ಕಳವಾದಾಗ ನಾನು ಇವ್ರಿಗೆ ಯಾರಿಗೂ ಚೀಟಿ ಹಣವನ್ನು ಕೊಡಬೇಕಾಗಿಲ್ಲ, ನನ್ನ ಚೆಕ್ ಬುಕ್ ಕಳವಾಗಿರೋದ್ರಿಂದ ಇಲ್ಲ ಇವರೇ ಮನ ಬಂದಂತೆ ಬರ್ಕೊಂಬಂದಿದ್ದಾರಂತ. ಆಗ ಮನ ಬಂದಂತೆ ಬರ್ಕೊಂಬಂದಾಗ ನಾನು ಚೀಟಿ ಹಾಕಿಲ್ಲ. ಈಗ ನನಗೂ ಒಂದು ಚೀಟಿ ಸಿಕ್ಕಿರ್ಬೋದಲ್ವ, ಇಪ್ಪತ್ತು ಲಕ್ಷ ರೂಪಾಯಿದು, ಇಲ್ಲ ಮೂವತ್ತು ಲಕ್ಷ ನನಗೂ ಒಂದು ಚೀಟಿ ಬರ್ಕೊಂಡು ಹೋಗ್ಬೋದಲ್ವ. ಈ ಥರ ಇವತ್ತು ಕಾನೂನು ಕಣ್ಣಿಗೆ ಸುಳ್ಳನ್ನ ಹೇಳೋದ್ರ ಮುಖಾಂತರವಾಗಿ, ಒಪ್ಸೋದ್ರ ಮುಖಾಂತರವಾಗಿ ಇವತ್ತು ಚೀಟಿದಾರನ ಬೀದಿ ಪಾಲು ಮಾಡಿದಾಳೆ.
ಒಟ್ಟಾರೆ ಬಡವರಿಂದ ಚೀಟಿ ಹಣವನ್ನು ಕಲೆಕ್ಟ್ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಮೋಸ ಮಾಡಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಕೇರ್ ಮಾಡದೆ ಅಲ್ಲೂ ಕೂಡ ಕೆಲ ಪೊಲೀಸ್ ಅಧಿಕಾರಿಗಳು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಮೋಸವಾದ ಬಡವರಿಗೆ ಇನ್ನೆಲ್ಲಿ ದೊರಕಿತ್ತು ನ್ಯಾಯ? ಇನ್ನಾದರೂ ಪೊಲೀಸ್ ವ್ಯವಸ್ಥೆ ಬದಲಾಗಬೇಕಿದೆ, ಬಡವರಿಗೆ ಸೂಕ್ತ ನ್ಯಾಯ ಸಿಗಬೇಕಿದೆ. ಏನಂತೀರಿ?
ಕಳ್ಳಿ ಕಳ್ಳಿ, ಎಚ್ಚರ ವಹಿಸಿ, ಎಚ್ಚರ ವಹಿಸಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.